ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೆಲವರೆಲ್ಲ ಮೆಸೇಜ್ ಹಾಕಿದ್ರಿ ಬೇಸಿಕ್ಕಿಂದ ಹೇಳ್ಕೊಡಿ ಅಂತ ಅಂದ್ಬಿಟ್ಟು, ಹಾಗಾಗಿ ಈ ವಿಡಿಯೋದಲ್ಲಿ ಬೇಸಿಕ್ಕಿಂದ ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನಾನು ಆಲ್ರೆಡಿ ಹೋದ ವಿಡಿಯೋದಲ್ಲಿ 1 2 ನಂಬರು ಇರೋದನ್ನು ಹೇಳಿದ್ದೆ, ಅಂದರೆ 0ಇಂದ 5 ನಂಬರ್ ತನಕ ಹೇಳಿದ್ದೆ. ಹಾಗಾಗಿ 0ಇಂದ ನಂಬರ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 0 ಅಂತ ಅಂದರೆ ಮಾಮೂಲಿ ಸ್ಟಿಚ್ ಯಾವ ಥರ ಹಾಕ್ತೀವಿ ಅದೇ ಥರನೇ ಸ್ಟಿಚ್ ಬೀಳ್ತಾ ಹೋಗುತ್ತೆ. ನೋಡ್ತಾ ಇರ್ಬೋದು, ಮಾಮೂಲಿ ನಾವು ಮಿಷಿನಲ್ಲಿ ಯಾವ ಥರ ಸ್ಟಿಚ್ ಮಾಡ್ತೀವಿ ಹೇಳಿ ಅದೇ ಥರನೇ ಸ್ಟಿಚ್ ಬೀಳುತ್ತೆ 0 ನಂಬರಲ್ಲಿ. ನಾವು ಸ್ಟಾರ್ಟಿಂಗ್ ಕಲಿಬೇಕಾದ್ರೆ 0 ನಂಬರಿಂದನೇ ಸ್ಟಾರ್ಟ್ ಮಾಡಬೇಕು. ಮತ್ತು ಫಸ್ಟ್ನೇ ನಂಬರ್ಗೆ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಕಲಿಬೇಕಾದ್ರೆ ಇದೇ ಥರನೇ ಸ್ಟಾರ್ಟ್ ಮಾಡಿ ಫ್ರೆಂಡ್. ಈ ಥರ ಒಂದು ಸ್ಕೇಲಲ್ಲಿ ಲೈನ್ ಹಾಕ್ಕೊಂಬಿಟ್ಟು ಸ್ಟ್ರೈಟ್ಗೆ ಈ ಥರ ಫಸ್ಟ್ನೇ ನಂಬರ್ಗೆ ಇಕ್ಕೊಂಡು, ಸೆಕೆಂಡ್ನೇ ನಂಬರ್ಗೆ ಇಕ್ಕೊಂಡು, ಥರ್ಡು, ಫೋರ್ತು, ಫಿಫ್ತ್ ತನಕನೂ ಈ ಥರ ಸ್ಟ್ರೈಟಿಗೆ ಲೈನ್ ಹಾಕೋದನ್ನ ಪ್ರಾಕ್ಟೀಸ್ ಮಾಡಿ. ಸ್ಟಾರ್ಟಿಂಗ್ ಸ್ವಲ್ಪ ನಮಗೆ ಕಷ್ಟ ಅನ್ನಿಸ್ತಿರುತ್ತೆ, ನಾವು ಈ ಥರ ಲೈನ್ ಹಾಕೋದನ್ನು ಕೂಡ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ನಮಗಿನ್ನ ಮಿಷಿನ್ ಬಗ್ಗೆ ಏನೂ ಗೊತ್ತಿರಲ್ಲ, ಸ್ವಲ್ಪ ಭಯನೂ ಆಗ್ತಾ ಇರುತ್ತೆ. ಕೈ ಮಾತ್ರ ಹುಷಾರಾಗಿ ಹಿಡ್ಕೊಂಡಿರಬೇಕು. ನಾವು ಸ್ಟಿಚ್ ಮಾಡಬೇಕಾದ್ರೆ ಸ್ಟಿಚಿಂಗ್ ಮಿಷಿನಲ್ಲಿ ಅದು ಬೇರೆ ಥರ ಆಗುತ್ತೆ, ಬಟ್ ಈ ಮಿಷಿನಲ್ಲಿ ಕೈ ಅಂತೂ ಜೋಪಾನ, ಬೆರಳುಗಳಂತೂ ಹುಷಾರಾಗಿ ಹಿಡ್ಕೊಳ್ಳಿ. ನಮಗೆ ಗ್ರಿಪ್ ಸಿಗಬೇಕು, ನಾವು ಯಾವ ಥರ ಫ್ರೇಮ್ನ ಆಡಿಸ್ತೀವಿ ಅನ್ನೋದ್ರ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ಸಿಗೋ ತನಕ ಸ್ವಲ್ಪ ಹುಷಾರಾಗಿ ಇರಬೇಕು. ಆದಷ್ಟು ನಿಧಾನಕ್ಕೇ ಟ್ರೈ ಮಾಡಿ. ಸ್ಪೀಡ್ ಲೆವೆಲ್ನ ನೀವು ಸ್ವಲ್ಪ ಕಮ್ಮಿ ಮಾಡಿಕೊಂಡೇ ಸ್ಟಾರ್ಟಿಂಗಲ್ಲಿ beginners ಸ್ಟಾರ್ಟ್ ಮಾಡಿ ಈ ಥರ ವರ್ಕ್ಗಳನ್ನ. ಆಮೇಲೆ ಬೇಕಾದ್ರೆ ಸ್ಪೀಡ್ ಇಕ್ಕೋಬೋದು ನಾವು ಕಲ್ತಂಗೆ ಕಲ್ತಂಗೆ. ನೋಡ್ತಾ ಇರ್ಬೋದು ನೀವು 0 ಯಾವ ಥರ ಬಂದಿದೆ, ಫಸ್ಟು, ಸೆಕೆಂಡು, ತರ್ಡು ಯಾವ ಥರ ಬರ್ತಿದೆ, ಸೈಜಲ್ಲಿ ಯಾವ ಥರ ಚೇಂಜಸ್ ಕಾಣ್ತಿದೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ಈ ಥರ ಹಾಕೋದ್ರಿಂದ ಫ್ರೇಮು ಯಾವ ಥರ ನಾವು ಆಡಿಸ್ಬೇಕು, ಯಾವ ಥರ ಜರುಗಿಸ್ಬೇಕು, ಯಾವ ಥರ ಹಿಡ್ಕೋಬೇಕು ಫ್ರೇಮ್ನ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ.
ನೋಡಿ, ಮೇಲ್ಗಡೆ ಸಿಲ್ಕ್ ಥ್ರೆಡ್ ಮಾತ್ರ ಕಾಣಿಸ್ಬೇಕು, ಯಾವುದೇ ಥರ ವೈಟ್ ಥ್ರೆಡ್ ಕಾಣಿಸ್ಬಾರ್ದು. ಅದನ್ನು ಗಮನದಲ್ಲಿಕ್ಕೊಂಡು ಈ ಥರ ವರ್ಕ್ನ ಸ್ಟಾರ್ಟ್ ಮಾಡಿ. ಮತ್ತು ಇದಕ್ಕೆಲ್ಲ ಬಟ್ಟೆ ಬೇಕು ಅಂತ ಏನು ಬಟ್ಟೆ ತೊಗೊಂಬಂದೇ ವರ್ಕ್ ಮಾಡಬೇಕು ಅಂತ ಏನಿಲ್ಲ. ಲೈನಿಂಗ್ ಬಟ್ಟೆ ಯಾವ್ದಾರ ವೇಸ್ಟ್ ಬಟ್ಟೆಗಳಿರುತ್ತೆಲ್ಲ, ಸ್ಟಿಚ್ ಮಾಡಬೇಕಾದ್ರೆ ಲೈನಿಂಗ್ ಬಟ್ಟೆ ಎಲ್ಲ ಜಾಸ್ತಿ ಜಾಸ್ತಿ ಮಿಕ್ಕಿರುತ್ತೆಲ್ಲ, ಅದೇ ಬಟ್ಟೆಲೇ ಈ ಥರ ವರ್ಕ್ ಮಾಡ್ಕೋಬೋದು. ನಾನು ಕೂಡ ಬರೀ ಲೈನಿಂಗ್ ಬಟ್ಟೆಲೇ ಸ್ಟಾರ್ಟಿಂಗು ಈ ಥರ ವರ್ಕ್ನ ಪ್ರಾಕ್ಟೀಸ್ ಮಾಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಆರೋ ಮಾರ್ಕ್ ತನಕನೂ ನಾವು ಸ್ಟಿಚ್ನ ಹಾಕ್ಬೋದು. ಇದು ಸ್ವಲ್ಪ 5 ನಂಬರ್ಕಿಂತ ಜಾಸ್ತಿ ಬರುತ್ತೆ ನೋಡಿ, ಈ ಥರ ಕ್ರಾಸ್ ಆಗುತ್ತೆ. ನಾವು ಅವಾಗ ಫ್ರೇಮ್ನ ತಿರುಗಿಸ್ಕೋಬೇಕಾಗುತ್ತೆ. ಈ ಥರ ಯಾವ ಥರ ಕ್ರಾಸ್ ಬಂತು ಅಂತ ನೀವು ನೋಡ್ಬೋದು. ಸ್ಟಿಚ್ಚು ವರ್ಕ್ ಮಾಡೋವಾಗಲೂ ಅಷ್ಟೇ ಈ ಥರ ಫ್ರೇಮ್ ತರಡ ಕೊಟ್ಟರೆ ಈ ಥರ ಕ್ರಾಸ್ ಆಗಿ ಬರುತ್ತೆ. ಅದಕ್ಕೆ ಈ ವಿಡಿಯೋ ತೋರಿಸಿದ್ದೀನಿ ನೋಡಿ. 5 ನಂಬರ್ಕಿನ್ನ ಇದು ಸ್ವಲ್ಪ ಅಗಲ ಬರ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್. ನೋಡ್ತಾ ಇರ್ಬೋದು ಬ್ಯಾಕ್ ಸೈಡಲ್ಲಿ ಯಾವ ಥರ ವೈಟ್ ಥ್ರೆಡ್ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಈ ಥರ ನೀಟಾಗಿ ಬರೋ ಥರ ಸೆಟ್ ಮಾಡ್ಕೊಳ್ಳಿ. ನಿಮಗೆ ಬರಲಿಲ್ಲ ಅಂದರೆ ಮಿಷಿನು ಸೆಟ್ ಮಾಡಿಕೊಡ್ತಾರಲ್ಲ, ಅವ್ರನ್ನ ಕೇಳಿಬಿಟ್ಟು ಸೆಟ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಇಲ್ಲಿ 5 ಆಗುತ್ತಲೂ ಆರೋ ಮಾರ್ಕ್ ಇದೆ ಅಲ್ಲ, ಅಲ್ಲಿ ತನಕನೂ ನಾನು ಸ್ಟಿಚ್ಚನ್ನ ಹಾಕಿದ್ದೀನಿ. ಕೊನೆದು ನೋಡಿ ಈ ಥರ ಜರ್ಕುತ್ತಲ್ವ, 5 2 3 4 5 ನೋಡಿ ಆರೋ ಮಾರ್ಕ್ ಇದೆಯಲ್ಲ, ಕೊನೆ ತನಕನೂ ನಾನು ಸ್ಟಿಚ್ಚನ್ನ ಹಾಕಿ ತೋರಿಸಿದ್ದೀನಿ ಎಂಡ್ ತನಕನೂ. ನೋಡಿ ಸ್ಟಾರ್ಟಿಂಗ್ beginners ಈ ಥರ ವರ್ಕ್ ಮಾಡೋದನ್ನ ಕಲಿಬೇಕು. ಮತ್ತು ಕೆಳಗಡೆ ದಾರ ಮೇಲೆ ಬರ್ತಾ ಇದೆ ಕಾಣಿಸ್ತಿದೆ ಅಂತ ಅಂದರೆ ಈ ಥರ ಕೇಸ್ನ ತಕ್ಕೊಂಡು ನೋಡಬೇಕು ನೀವು, ಸರಿಯಾಗಿದೆಯೋ ದಾರ ಹಾಕಿರೋದು ಇಲ್ವೋ ಅಂತ ಅಂದ್ಬಿಟ್ಟು. ನೋಡಿ ಯಾವ ಥರ ಹಾಕ್ತೀನಿ ಅನ್ನೋದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ ಅಲ್ಲಿ ಸೈಡು ಏನು ಹುಕ್ ಕೊಟ್ಟಿದ್ದಾರೆ, ಇದು ಸ್ಟಿಚಿಂಗ್ ಮಿಷಿನಲ್ಲಿ ಕೊಟ್ಟಿರಲ್ಲ, ಈ ಥರ ವರ್ಕ್ ಮಿಷಿನಲ್ಲೇ ಮಾತ್ರ ಈ ಥರ ಕೊಟ್ಟಿರ್ತಾರೆ. ಅದಕ್ಕೆ ಹಾಕ್ಕೋಬೇಕು. ಅದರಿಂದ ಬಂದಿದ್ರೂ ಕೂಡ ದಾರ ಒಂದೊಂದು ಸತಿ ಲೂಸ್ ಬರುತ್ತೆ, ಅದರೊಳಗೇ ಇರಬೇಕು, ಆ ಹುಕ್ಕು ಒಳಗೇ ಥ್ರೆಡ್ಡು ಇರಬೇಕು. ಮತ್ತು ಲೂಸು ಟೈಟು ಬೇಕು ಅಂದರೆ ಈ ಥರ ಮಾಡ್ಕೋಬೋದು. ನೋಡಿ ಅಲ್ಲಿ ಲೂಸು ಟೈಟು ಮಾಡ್ಕೊಳೋದಕ್ಕೆ ನಟ್ ಕೊಟ್ಟಿರ್ತಾರೆ, ನಟ್ಟು ತಿರುಗಿಸ್ಕೋಬೋದು ಟೈಟ್ ಬೇಕು ಅಂತಂದರೆ.
ಮತ್ತು ಹೊಲಿಗೆ ಮಿಷಿನಲ್ಲಿ ಸೈಡ್ ಕೊಟ್ಟಿರ್ತಾರೆ, ಇದು ನೋಡಿ ಈ ಥರ ಕೊಟ್ಟಿರ್ತಾರೆ. ನಾವು ಯಾವ ಕಡೆ ಕುತ್ಕೊಂಡಿರ್ತೀವೋ ಆ ಕಡೆಯೇ ಕೊಟ್ಟಿರ್ತಾರೆ. ಹೊಲಿಗೆ ಮಿಷಿನಲ್ಲಿ ನೋಡ್ಬೋದು ನೀವು, ಸೈಡಲ್ಲಿ ಕೊಟ್ಟಿರ್ತಾರೆ. ಆ ಥರ ಹಾಕ್ಕೊಂಡು ಮೇಲ್ಗಡೆ ದಾರನ ಈ ಥರ ಎತ್ಕೊಂಡ್ರೆ ಆಯಿತು.